ವುಮೆನ್ಸ್ ಪ್ರೀಮಿಯರ್ ಲೀಗ್ ಎರಡು ಸಾವಿರದ ಇಪ್ಪತ್ತಾರರ ಮೂರನೇ ಪಂದ್ಯವು ನವಿ ಮುಂಬೈನ ಡಿವೈ ಪಾಟೀಲ್ ಕ್ರೀಡಾಂಗಣದಲ್ಲಿ ಮುಂಬೈ ಇಂಡಿಯನ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ನಡುವೆ ನಡೆಯಿತು. ಡೆಲ್ಲಿ ಕ್ಯಾಪಿಟಲ್ಸ್ ಟಾಸ್ ಗೆದ್ದು ಬೌಲಿಂಗ್ ಅನ್ನು ಆಯ್ಕೆ ಮಾಡಿಕೊಂಡಿತು. ಈ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ಐವತ್ತು ರನ್ನುಗಳ ಜಯವನ್ನು ಪಡೆಯಿತು. ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ ತಂಡವು ಇಪ್ಪತ್ತು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ನಷ್ಟಕ್ಕೆ ನೂರ ತೊಂಬತ್ತೈದು ರನ್ ಗಳಿಸಿತು. ಮುಂಬೈ ಪರವಾಗಿ ಬ್ಯಾಟಿಂಗ್ ವಿಭಾಗದಲ್ಲಿ ಹರ್ಮನ್ಪ್ರೀತ್ ಕೌರ್ ನಲವತ್ತೆರಡಕ್ಕೆ ಎಪ್ಪತ್ನಾಲ್ಕು ರನ್, ಸಿವರ್ ಬ್ರಂಟ್ ನಲವತ್ತಾರಕ್ಕೆ ಎಪ್ಪತ್ತು ರನ್ ಮತ್ತು ಕ್ಯಾರಿ ಹನ್ನೆರಡು ಬಾಲಿಗೆ ಇಪ್ಪತ್ತೊಂದು ರನ್ ಗಳಿಸಿದರು. ಡಿಸಿ ಪರವಾಗಿ ಬೌಲಿಂಗ್ ವಿಭಾಗದಲ್ಲಿ ನಂದಿನಿ ಶರ್ಮಾ ಇಪ್ಪತ್ತಾರಕ್ಕೆ ಎರಡು ವಿಕೆಟ್, ಶ್ರೀ ಚರಣಿ ಮತ್ತು ಹೆನ್ರಿ ತಲಾ ಒಂದು ವಿಕೆಟ್ ಪಡೆದರು. ನೂರ ತೊಂಬತ್ತಾರು ರನ್ನುಗಳ ಗುರಿಯನ್ನು ಪಡೆದ ಡಿಸಿ ತಂಡವು ಹತ್ತೊಂಬತ್ತು ಓವರ್ಗಳಲ್ಲಿ ನೂರ ನಲವತ್ತೈದು ರನ್ನುಗಳಿಗೆ ಆಲೌಟ್ ಆಯಿತು. ಡಿಸಿ ಪರವಾಗಿ ಬ್ಯಾಟಿಂಗ್ ವಿಭಾಗದಲ್ಲಿ ಹೆನ್ರಿ ಮೂವತ್ಮೂರು ಬಾಲಿಗೆ ಐವತ್ತಾರು ರನ್ ಬಿಟ್ಟರೆ ಬೇರಾರೂ ಹೆಚ್ಚಿನ ಮೊತ್ತವನ್ನು ಗಳಿಸಲಿಲ್ಲ. ಮುಂಬೈ ಪರವಾಗಿ ಬೌಲಿಂಗ್ ವಿಭಾಗದಲ್ಲಿ ಕ್ಯಾರಿ ಮೂವತ್ತೇಳಕ್ಕೆ ಮೂರು ವಿಕೆಟ್, ಅಮೆಲಿಯಾ ಕೆರ್ ಇಪ್ಪತ್ನಾಲ್ಕಕ್ಕೆ ಮೂರು ವಿಕೆಟ್, ಸಿವರ್ ಬ್ರಂಟ್ ಇಪ್ಪತ್ತೊಂಬತ್ತಕ್ಕೆ ಎರಡು ವಿಕೆಟ್, ಇಸ್ಮಾಯಿಲ್, ಸಂಸ್ಕೃತಿ ಗುಪ್ತಾ ತಲಾ ಒಂದು ವಿಕೆಟನ್ನು ಪಡೆದರು. ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ಹರ್ಮನ್ಪ್ರೀತ್ ಕೌರ್ ಪಡೆದುಕೊಂಡರು.